ಸಮಗ್ರ ಶಿಕ್ಷಣ ಕರ್ನಾಟಕ ಸಾಮಾಜಿಕ ಪರಿಶೋಧನೆ ವರದಿ. ರಾಜ್ಯ ಕರ್ನಾಟಕ, ಜಿಲ್ಲೆ ಉತ್ತರ ಕನ್ನಡ, ತಾಲೂಕು ಹಳಿಯಾಳ. ಶಾಲೆಯ ಹೆಸರು ಹಳಿಯಾಳ, ಹಳ್ಳಿ ಗೌಳಿವಾಡ ಮಾಗವಾಡ. ಶಾಲೆಯ ಹೆಸರು ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೌಳಿವಾಡ ಮಾಗವಾಡ. ಶಾಲೆಯ ಅತಿ ಕಿರಿಯ ತರಗತಿ 1ನೇ ತರಗತಿ. ಶಾಲೆಯ ವಿಧ ಸಹಶಿಕ್ಷಣ. ಶಾಲೆಯ ನಿರ್ವಹಣೆ ಶಿಕ್ಷಣ ಇಲಾಖೆ. ಶಾಲೆ ಇರುವ ಪ್ರದೇಶ ಗ್ರಾಮೀಣ. ಯಾವ ಮಾಹೆಯಲ್ಲಿ ಶೈಕ್ಷಣಿಕ ಅವಧಿ ಪ್ರಾರಂಭವಾಗುತ್ತದೆ? 29/8/2023ರಿಂದ ಏಪ್ರಿಲ್ 10, 2024ರವರೆಗೆ. ಸಾಮಾಜಿಕ ಪರಿಶೋಧನೆಯ ಅವಧಿ 1/4/2023ರಿಂದ 31/3/2024ರವರೆಗೆ. ಸಾಮಾಜಿಕ ಪರಿಶೋಧನೆಯ ದಿನಾಂಕ 21/8/2024ರಿಂದ 26/8/2024ರವರೆಗೆ. ಶಾಲಾ ಸಭೆಯ ದಿನಾಂಕ 26/8/2028ರಂದು. ಶಾಲಾ ಸಭಾ ಅಧ್ಯಕ್ಷರ ಹೆಸರು ಶ್ರೀ ಸಹಾಯಕ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ, ಹಳಿಯಾಳ. ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕರ ಹೆಸರು ಶ್ರೀಮತಿ ನಜೀರಾ ಬೇಗಂ ಮಾಳ್ವೇಕರ್. ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನೆಯ ವರದಿ. ಯೋಜನೆಯ ಉದ್ದೇಶಗಳು: ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವುದು ಮತ್ತು ವಿದ್ಯಾರ್ಥಿಗಳ ಕಲಿಕೆಯ ಫಲಿತಾಂಶಗಳನ್ನು ಹೆಚ್ಚಿಸುವುದು. ಶಾಲಾ ಶಿಕ್ಷಣದಲ್ಲಿ ಸಾಮಾಜಿಕ ಮತ್ತು ಲಿಂಗ ಅಸಮಾನತೆಯನ್ನು ಹೋಗಲಾಡಿಸುವುದು. ಶಾಲಾ ಶಿಕ್ಷಣದ ಎಲ್ಲ ಹಂತಗಳಲ್ಲಿ ಸಮಾನತೆ ಮತ್ತು ಸೇರ್ಪಡೆಯನ್ನು ಖಚಿತಪಡಿಸುವುದು. ಶಿಕ್ಷಣದಲ್ಲಿ ಔದ್ಯೋಗೀಕರಣವನ್ನು ಉತ್ತೇಜಿಸುವುದು. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಮಕ್ಕಳ ಹಕ್ಕು ಕಾಯ್ದೆ 2021ರ ಅನುಷ್ಠಾನದಲ್ಲಿ ರಾಜ್ಯಗಳನ್ನು ಬೆಂಬಲಿಸುವುದು. ಶಿಕ್ಷಕರ ತರಬೇತಿಗಾಗಿ ನೋಡಲ್ ಏಜೆನ್ಸಿಯಾಗಿ SPSCERTಗಳು, ರಾಜ್ಯ ಶಿಕ್ಷಣ ಸಂಸ್ಥೆಗಳು ಮತ್ತು ಡಯಟ್ ಅನ್ನು ಬಲಪಡಿಸುವುದು ಮತ್ತು ಉನ್ನತೀಕರಿಸುವುದು. ಸಮುದಾಯ ಸಹಭಾಗಿತ್ವ, ಶಾಲೆಗಳಿಂದ ಹೊರಗುಳಿದ ಮಕ್ಕಳನ್ನು ಶಾಲೆಗೆ ತರುವುದು, ಇತರೆ ಇಲಾಖೆಗಳೊಂದಿಗೆ ಸಮನ್ವಯತೆ. ಸಾಮಾಜಿಕ ಪರಿಶೋಧನೆಯ ಪ್ರಮುಖ ಲಕ್ಷಣಗಳು. ಸಾಮಾಜಿಕ ಪರಿಶೋಧನೆಯು ಸತ್ಯ ಶೋಧನೆಯೇ ಹೊರತು ದೋಷ ಶೋಧನೆಯಲ್ಲ. ಅರ್ಹತೆಗಳು ಹಾಗೂ ಪ್ರಕ್ರಿಯೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಅವಕಾಶವನ್ನು ಸೃಜಿಸುವುದು. ವಿವಿಧ ಹಂತದ ಮಧ್ಯಸ್ಥಗಾರರು, ಫಲಾನುಭವಿಗಳು, ಸಾರ್ವಜನಿಕರು ಮತ್ತು ಅನುಷ್ಠಾನ ಸಂಸ್ಥೆ ನಡುವೆ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳಲು ಸ್ಥಳ ಮತ್ತು ಸೂಕ್ತ ವೇದಿಕೆಯನ್ನು ಒದಗಿಸುವುದು. ಸಾಮಾಜಿಕ ಪರಿಶೋಧನೆಯು ಸಮಯೋಚಿತ ಕುಂದುಕೊರತೆ ಪರಿಹಾರವನ್ನು ಖಾತ್ರಿಗೊಳಿಸುವುದು.
Main points, survey points, main points. ಅದೆಲ್ಲ.
ಭಾಳ ತಿಳ್ಕೊ.
ಮತ್ತು ಅವರಿಗೂ ಅಷ್ಟು ಅಷ್ಟಾಗಿ ಗೊತ್ತಾಗ್ತದೆ ಕೆಲವೊಂದ್ಸರಿ. ಅವ್ರು ಮೇನ್ ಏನೇನು ತಿಳಿಬೇಕು ಅದು ಹೇಳಿ.
ಅದು ಹೇಳ್ಬಿಟ್ಬಿಡ್ರಿ.
ಧನಾತ್ಮಕ ಓದು, ಆಮೇಲೆ ಇದು ಸರ್ವೆಯಲ್ಲಿ ಏನ್ ಮಾಡಿದ್ರು ಅಂತ.
ಹಾಂ, ಹೇಳ್ರಿ.
ಏನು ಅಲ್ಲಿ ಓದಿ ಮಾಡಿ.
ಸಾಮಾಜಿಕ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಗುಣಾತ್ಮಕ ಅಂಶಗಳು.
ಹ್ಞೂ.
ಶಾಲೆಯ ನಿರ್ವಹಿಸುತ್ತಿರುವ ಹೊರೆಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಅನುದಾನಕ್ಕೆ ಸಂಬಂಧಿಸಿದ ಜಮಾ ಮತ್ತು ಖರ್ಚುಗಳ ದಾಖಲೆಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿ ಮಕ್ಕಳಿಗೆ ಉಚಿತ ಪುಸ್ತಕ, ಶೂ ಮತ್ತು ಸಾಕ್ಸ್ಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲಾಗಿದೆ. ಶಿಕ್ಷಕರ ಕಲಿಕಾ ಕೌಶಲ್ಯವು ವಿದ್ಯಾರ್ಥಿಗಳ ಮತ್ತು ಪೋಷಕರ ಮೆಚ್ಚುಗೆಗೆ ಪಾತ್ರರಾಗುತ್ತದೆ. ಶಾಲೆಯಲ್ಲಿ ಮಕ್ಕಳು ಎಲ್ಲಾ ದಿನಗಳಲ್ಲಿ ಹಾಜರಿರುತ್ತಾರೆ. ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆ ಚೆನ್ನಾಗಿರುತ್ತದೆ. ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಚೆನ್ನಾಗಿ ಭಾಗವಹಿಸುತ್ತಿದ್ದಾರೆ. ಮಕ್ಕಳಿಗೆ ಊಟವಾದ ನಂತರ ಗಿಡಗಳಿಗೆ ನೀರು ಹಾಕಿಸುವುದು, ಉತ್ತಮ ರೂಢಿಯನ್ನು ಬೆಳೆಸಿಕೊಳ್ಳುವುದು ಗಮನಿಸಲಾಗಿದೆ. ಶಾಲಾ ಕೈತೋಟವನ್ನು ನಿರ್ಮಿಸುವುದು ಗಮನಿಸಲಾಗಿದೆ. ಆಟ ಮತ್ತು ಪಾಠಗಳಲ್ಲಿ ಉತ್ತಮ ಸಾಧನೆಗಳನ್ನು ಮಾಡುತ್ತಿದ್ದಾರೆ. ಜೊತೆಗೆ ಪ್ರತಿ ವರ್ಷದ ವೀರಾಗ್ರಣಿ ಪಡೆಯುತ್ತಿರುವುದು ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನೆ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಗುಣಾತ್ಮಕ ಅಂಶಗಳು. ಮಕ್ಕಳು ಊಟ ಮಾಡಲು ಪ್ರತ್ಯೇಕವಾದ ಭೋಜನಾಲಯದ ವ್ಯವಸ್ಥೆ ಇರುವುದಿಲ್ಲ ಗಮನಿಸಲಾಗಿದೆ. ಶಾಲೆಯ ಆವರಣದಲ್ಲಿ ಸಂಗ್ರಹಿಸಿದ ತ್ಯಾಜ್ಯಗಳನ್ನು ಸುರಕ್ಷಿತವಾಗಿ.
ತೇಜಲ್ ಅವರೇ, ಅದು ಈ ಶಾಲೆಗೆ ಸಂಬಂಧಪಟ್ಟಿದ್ದಲ್ಲ ಇದು ಓದ್ತಾ ಇರೋದು, ನೋಡಿ ಒಂದ್ಸರಿ ಓದ್ಬೇಕಾದ್ರೆ.
ಒಂದು.